ಈ ರೀತಿ ಒಮ್ಮೆ ಚಿಕನ್ ಕರಿನ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಬಾಯ್ಲರ್ ಕೋಳಿ ಆದ್ರೂ ಫಾರಂ ಕೋಳಿ ಅಥವಾ ನಾಟಿ ಕೋಳಿ ಟೇಸ್ಟ್ ಕೊಡುತ್ತೆ. ಫಾರಂ ಕೋಳಿ ಅಂದರೆ ಗೊತ್ತಲ್ವ, ಮೊಟ್ಟೆ ಕೋಳಿ ಅಂತ ಹೇಳ್ತೀವಲ್ಲ, ಅದನ್ನೇ ಫಾರಂ ಕೋಳಿ ಅಂತ ನಾವು ಹೇಳ್ತೀವಿ. ಅದೇ ಟೇಸ್ಟ್ ಕೊಡುತ್ತೆ. ಹಾಗಿದ್ರೆ ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಈ ಕರಿ ದೋಸೆ, ಇಡ್ಲಿ, ಚಪಾತಿ, ಪೂರಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಹೊಂದುವಂಥ ಕರಿಯಾಗಿರುತ್ತೆ ಇದು. ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ, ಅಷ್ಟೇ ಬೇಗನೂ ಮಾಡ್ಕೋಬೋದು. ಬನ್ನಿ ನೋಡೋಣ ಯಾವ ರೀತಿ ಮಾಡೋದು ಅಂತ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಚಿಕನ್ ಕರಿನ ಮಾಡಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನಿಲ್ಲಿ ಒಂದು 3/4 ಕೆ ಜಿಯಷ್ಟು ಬಾಯ್ಲರ್ ಕೋಳಿನ ತಗೊಂಡಿದ್ದೀನಿ. ಕೆಲವರೆಲ್ಲ ಬಾಯ್ಲರ್ ಕೋಳಿ ತುಂಬ ಟೇಸ್ಟ್ ಇರೋದಿಲ್ಲ, ಸಪ್ಪೆ ಹೊಡೆಯುತ್ತೆ, ನಾರ್ ನಾರ್ ಥರ ಇರುತ್ತೆ, ಚಿಕನ್ ತಿನ್ನೋದಕ್ಕಾಗಲ್ಲ ಅಂತ ತುಂಬ ಜನ ಇದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಬೇಡ ಅಂತ ಹೇಳ್ತಾ ಇರ್ತಾರೆ. ಸೊ ನಾನಿವತ್ತು ಮಾಡಿರೋ ಥರ ನೀವು ಚಿಕನ್ ಕರಿನ ಮಾಡಿ ನೋಡಿ. ಈ ಚಿಕನ್ ಕರಿ ನಾಟಿ ಕೋಳಿ ಅಷ್ಟೇ ಟೇಸ್ಟ್ ಕೊಡುತ್ತೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡಿ. ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರನ್ನು ಇಟ್ಟು ಅದಕ್ಕೆ ಒಂದು 3 ಸ್ಪೂನಷ್ಟು ಆಯಿಲನ್ನು ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಜಾಸ್ತಿ ಆಯಿಲ್ ಹಾಕ್ತಾ ಇಲ್ಲ, 3 ಸ್ಪೂನಷ್ಟು ಹಾಕಿದ್ದೀನಿ, ಸಾಕಾಗುತ್ತೆ. ಆಯಿಲು ಚೆನ್ನಾಗೆ ಬಿಸಿ ಆಗಬೇಕು ಅದು. ನಾನು ಎಲ್ಲ ಸಾಮಗ್ರಿಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೊಟೊ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಒಂದು ಇಡಿಯಷ್ಟು ಈರುಳ್ಳಿನ ಹಾಕೋತಾ ಇದ್ದೀನಿ. ಗಟ್ಟಿಯಾಗಿ ಒಂದು ಇಡಿಯಷ್ಟು ಆಗಬೇಕು, ಇಲ್ಲಾಂದರೆ ದೊಡ್ಡದಾದರೆ ಒಂದು ಈರುಳ್ಳಿ ತಗೊಳ್ಳಿ, ಮೀಡಿಯಮ್ ಸೈಜ್ ಆದರೆ ಎರಡನ್ನು ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಚಿಕ್ಕ ಏನು ಬೇಡ, ಸ್ವಲ್ಪ ಮೀಡಿಯಮ್ಮಾಗಿ ಕಟ್ ಮಾಡ್ಕೊಳ್ಳಿ. ಅದನ್ನು ಎಣ್ಣೆಗೆ ಹಾಕ್ಬಿಟ್ಟು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಕೆಂಪಗಾಗಷ್ಟು ಫ್ರೈ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಆಗ್ತಾ ಇದೆಯಲ್ಲ, ಈ ರೀತಿ ಕೆಂಪಗಾಗಂಗೆ ಫ್ರೈ ಮಾಡ್ಕೋಬೇಕು. ನಾವು ಈರುಳ್ಳಿನ ಎಷ್ಟು ಒಗ್ಗರಣೆಯಲ್ಲಿ ಬೇಯಿಸಿರ್ತೀವಿ ಅಷ್ಟು ಟೇಸ್ಟ್ ಕೊಡುತ್ತೆ ಸಾಂಬಾರು ಕೂಡ. ಒಂದು ಸಾಂಬಾರಾಗಲಿ, ಬಾತ್ಗಳಾಗಲಿ, ಹಾಗೆ ಕರಿಗಳಾಗಲಿ ಎಲ್ಲದಕ್ಕೂ ಅಷ್ಟೇ ಈರುಳ್ಳಿ ಮೇಯ್ನು. ಹದವಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕು. ಈ ರೀತಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು, ಕೆಂಪಗಾಗಬೇಕು ಈರುಳ್ಳಿ ಎಲ್ಲನ. ಈಗ ನೋಡಿ, ಇದು ಆಗಿದೆ. ಇದಕ್ಕೆ ಈರುಳ್ಳಿ ಆಗಿದೆ, ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ ನೋಡಿ. ದೊಡ್ಡ ಟೊಮೊಟೊ ತಗೊಂಡಿದ್ದೆ, ಒಂದು 3/4 ಟೊಮೊಟೊ ಅಷ್ಟು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇನ್ನು ಕಾಲು ಭಾಗದಷ್ಟು ಹಾಗೆ ಇಟ್ಟಿದ್ದೀನಿ, ಅದನ್ನು ಮತ್ತೆ ಪುನಃ ಉಪಯೋಗಿಸ್ಕೊತೀನಿ. ಈಗ ಟೊಮೊಟೊ ಚೆನ್ನಾಗಿ ಬಾಡಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು.
ಉರಿ ಜಾಸ್ತಿ ಉರಿ ಇಟ್ಕೋಬಾರ್ದು, ಮೀಡಿಯಮ್ ಆಗಿ ಇಟ್ಕೋಬೇಕು. ಟೊಮೊಟೊ ಎಲ್ಲ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕ ಬೇಯಿಸ್ಕೊಂಡು ಈಗ ನೋಡಿ ಇದಕ್ಕೆ ಚಿಕನನ್ನು ಹಾಕ್ತಾಯಿದ್ದೀನಿ. ನಾವು ಚಿಕನ್ನ ಅಂಗಡಿಯಿಂದ ತಂದಮೇಲೆ ನೀಟಾಗಿ ವಾಶ್ ಮಾಡಿಬಿಟ್ಟು ನೀರನ್ನೆಲ್ಲ ಹಿಂಡಿ ಎತ್ತಿಟ್ಕೊಂಡಿದ್ದೆ, ಅದನ್ನೀಗ ಹಾಕ್ತಾಯಿದ್ದೀನಿ. ಇದು ಬಾಯ್ಲರ್ ಕೋಳಿದು ತುಂಬ ಟೇಸ್ಟ್ ಬರುತ್ತೆ. ನಾವು ನಾಟಿ ಕೋಳಿ ಯಾವ ರೀತಿ ಮಾಡ್ತೀವಿ, ಯಾವ ಟೇಸ್ಟ್ ಇರುತ್ತೆ ಅದೇ ರೀತಿ ಟೇಸ್ಟ್ ಇರುತ್ತೆ. ತುಂಬ ಜನ ಬಾಯ್ಲರ್ ಕೋಳಿನ ಲೈಕ್ ಮಾಡೋದಿಲ್ಲ. ಈ ರೀತಿ ಕರಿಗಾಗಲಿ ಸಾಂಬಾರ್ಗಾಗಲಿ ಲೈಕ್ ಮಾಡಲ್ಲ. ಒಂದು ಕಬಾಬು ಬಿರಿಯಾನಿಗೆ ಲೈಕ್ ಮಾಡ್ತಾರೆ. ಬಿರಿಯಾನಿಗೂ ಸಾಕಷ್ಟು ಜನ ಲೈಕ್ ಮಾಡೋದಿಲ್ಲ ಇದು. ಈ ರೀತಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಬಾಯ್ಲರ್ ಕೋಳಿನ ಅಥವಾ ನಾಟಿ ಕೋಳಿನ ಅಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಟೇಸ್ಟ್ ಇರುತ್ತೆ ಇದು. ಈಗ ಚೆನ್ನಾಗಿ ಇದನ್ನು ಒಗ್ಗರಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಚಿಕನಲ್ಲಿ ಇರ್ತಕ್ಕಂಥ ನೀರನ್ನೆಲ್ಲ ಬಿಟ್ಕೋಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಈಗ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಈ ಅರಿಶಿನ ಹಾಕೋದ್ರಿಂದ ಹೊಟ್ಟೆ ಕೆಡೋದಿಲ್ಲ, ಹಾಗೆ ಚಿಕನ್ ಕೂಡ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಆ ಚಿಕನ್ನಲ್ಲಿ ಇರ್ತಕ್ಕಂಥ ನೀರನ್ನೆಲ್ಲ ಬಿಟ್ಕೊಂಡಿದ್ದಾದ್ಮೇಲೆ ನಾವು ಮಸಾಲೆಗಳನ್ನೆಲ್ಲ ಹಾಕ್ಕೊಂಡ್ರೆ ನಮಗೆ ಹೊಟ್ಟೆ ಕೆಡೋದಿಲ್ಲ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಅರಿಶಿನ ಹಾಕಿದ್ಮೇಲೆ ಚಿಕನ್ನಲ್ಲಿ ಏನು ನೀರಿರುತ್ತೆ ಆ ನೀರಿನ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಈಗ ನೋಡಿ ಸ್ವಲ್ಪ ನೀರು ಬಿಟ್ಕೊತಾ ಇದೆ ಆಲ್ರೆಡಿ. ನಾವು ಉಪ್ಪು ಅರಿಶಿನ ಏನು ಹಾಕ್ತೀವಿ ಅದು ಹಾಕಿದ ತಕ್ಷಣವೇ ಹಿಂದೆನೇ ಚಿಕನಲ್ಲಿ ಇರ್ತಕ್ಕಂಥ ನೀರಿನ ಅಂಶ ಎಲ್ಲ ಬಿಡ್ತಾ ಇರುತ್ತೆ. ಈಗ ನೋಡಿ ಇದಕ್ಕೆ ನಾನೊಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಈ ಚಿಕನ್ನು ನಾವು ಡೈರೆಕ್ಟ್ ಹಾಗೆ ಮಾಡಿದ್ರೆ ನಾರು ನಾರು ಬರುತ್ತಲ್ವ, ಬಾಯ್ಲರ್ ಕೋಳಿ ಚಿಕನ್ನು ನಾರು ನಾರು ಬರುತ್ತೆ. ಆ ರೀತಿ ಬರಬಾರ್ದು ಅಂತ ಅಂದರೆ ಒಂದು ಗ್ಲಾಸಷ್ಟು ನೀರನ್ನು ಹಾಕಿ ಕುದಿಸ್ಕೋಬೇಕು ಚೆನ್ನಾಗಿ. ಆ ನೀರೆಲ್ಲ ಇಂಗಷ್ಟು ಕುದಿಸ್ಬೇಕು. ನಾವು ಉಪ್ಪು ಅರಿಶಿನ ಏನು ಹಾಕಿರ್ತೀವಿ ಆ ಉಪ್ಪಿನ ಅಂಶ ಎಲ್ಲನೂ ಚಿಕನ್ಗೆ ಹೀರ್ಕೊಳ್ಳುತ್ತೆ. ಆಗ ಚಿಕನ್ನು ಸಪ್ಪೆ ಹೊಡಿಯೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಪ್ಲೇಟನ್ನು ಮುಚ್ಚಿ ನಾವೇನು ನೀರು ಹಾಕಿದ್ವಿ ಆ ನೀರು ಮತ್ತು ಚಿಕನಲ್ಲಿ ಬಿಡ್ತಕ್ಕಂಥ ನೀರೆಲ್ಲ ಇಂಗೋ ತನಕ ನಾವು ಪ್ಲೇಟ್ ಮುಚ್ಚಿ ಕುದಿಸ್ಕೊಳ್ಳೋಣ. ಈ ಕಡೆ ಮಸಾಲಾನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲೆ ಇಟ್ಬಿಟ್ಟು ಸ್ಟವ್ ಆನ್ ಮಾಡಿಕೊಂಡು ಒಂದು ಸ್ಪೂನು ಅಥವಾ 2 ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಬಿಸಿ ಮಾಡ್ಕೊತಾ ಇದ್ದೀನಿ. ಈಗ ಅದಕ್ಕೆ ನಾವು ಇನ್ನೂ ಸ್ವಲ್ಪ ಈರುಳ್ಳಿ ಮಿಕ್ಸ್ ಇದ್ವಲ್ಲ ಆ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಸುಮಾರು ಒಂದು 2 ಹಿಡಿಯಷ್ಟು ಈರುಳ್ಳಿ ಇತ್ತು, ಅದನ್ನು ಹಾಕ್ಕೊತಾ ಇದ್ದೀನಿ.
ನೀವು ಒಂದು ದೊಡ್ಡದಾದರೆ ಒಂದು ಈರುಳ್ಳಿ, ಚಿಕ್ಕದಾದರೆ ಎರಡು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೋದು. ಈಗ ಎಣ್ಣೆಯಲ್ಲೇ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಅಷ್ಟೇ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು. ಈಗ ಮಸಾಲೆ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಏಲಕ್ಕಿ, ಲವಂಗ ಹಾಕ್ಕೊತಾ ಇದ್ದೀನಿ ನೋಡಿ. ನಾನು ಇಷ್ಟು ಮಾತ್ರ ಹಾಕ್ಕೊಂತಿದ್ದೀನಿ. ಇನ್ಯಾವುದೇ ಮರಾಠಿ ಮಗ್ಗು ಅದೆಲ್ಲ ಏನೂ ಹಾಕ್ತಾಯಿಲ್ಲ ಇದಕ್ಕೆ. ಯಾವುದೇ ರೆಡಿ ಪೌಡ್ರನ್ನು ಯೂಸ್ ಮಾಡ್ತಾ ಇಲ್ಲ ನಾನಿಲ್ಲಿ. ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನೇ ಯೂಸ್ ಮಾಡ್ತಾ ಇರೋದು. ಧನಿಯಾ ಪುಡಿ ಕೂಡ ನಾನು ಮನೆಯಲ್ಲೇ ಮಾಡಿರೋದು. ಯಾವುದೇ ಗರಂ ಮಸಾಲೆ, ಚಿಕನ್ ಮಸಾಲೆ ಯಾವುದು ಕೂಡ ಅಂಗಡಿಯಿಂದ ತಂದಿರೋದು ಆಗ್ತಾಯಿಲ್ಲ. ಇಲ್ಲಿ ನಾನು ಹಾಕಿರೋದು ಕೂಡ ಚಕ್ಕೆ, ಏಲಕ್ಕಿ ಎಲ್ಲ ಮೂರು ಮೂರು ಪೀಸ್ ಮಾತ್ರ ಹಾಕಿದ್ದೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ನಾನೇ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರೋದು ಇದು. ಅದನ್ನು ಕೂಡ 2 ಸ್ಪೂನಷ್ಟು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಡೈರೆಕ್ಟು ಆಗಲೇ ಚಿಕನನ್ನು ಫ್ರೈ ಮಾಡ್ಕೊಂಡ್ರಲ್ಲ, ಅದಕ್ಕೆ ಬೇಕಾದರೂ ಹಾಕ್ಬೋದು. ನಾನಿಲ್ಲಿ ಈರುಳ್ಳಿ ಜೊತೆಗೆ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೋಬೇಕು ನೀಟಾಗಿ. ಇದು ಕೂಡ ಚೆನ್ನಾಗಿ ಎಣ್ಣೆಲ್ಲೇ ಚೆನ್ನಾಗಿ ಬೇಯಬೇಕು. ಈಗ ಟೊಮೊಟೊ ಆಗಲೇ ಒಂದು ಕಾಲು ಭಾಗದಷ್ಟು ಟೊಮೊಟೊ ಇತ್ತಲ್ಲ, ಅದನ್ನು ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊ ಚೆನ್ನಾಗಿ ಬೇಯಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು ಇದು. ನಾನಿಲ್ಲಿ ಮಿಕ್ಸಿ ಹಾಕ್ತಾಯಿಲ್ಲ, ಕಲ್ಲಲ್ಲಿ ರುಬ್ತಾ ಇದ್ದೀನಿ. ರುಬ್ಬ ಕಲ್ಲಲ್ಲಿ ರುಬ್ಕೊತೀನಿ ಇದನ್ನು. ಹಾಗಾಗಿ ಟೊಮೊಟೊ ಇಲ್ಲೇ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಟೊಮೊಟೊ ನಾವೇನು ಹಾಕಿದ್ವಿ ಅದು ಚೆನ್ನಾಗಿ ಬೇಯಬೇಕು. ಹಾಗೆ ನಾನಿಲ್ಲಿ ಕಾಯಿನ ಹಾಕ್ಕೊತಾ ಇಲ್ಲ, ಕಾಯಿನ ರಸ ತೆಗಿತೀನಿ. ಕಾಯಿ ತುರ್ಕೊಂಬಿಟ್ಟು ಹಾಲನ್ನು ತೆಗೆದು ಹಾಕ್ಕೊಂತೀನಿ. ಸ್ವಲ್ಪ ಅರಶಿನ ಪುಡಿ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅರಶಿನ ಪುಡಿ ಹಾಕೋದ್ರಿಂದ ಈರುಳ್ಳಿ ಮತ್ತು ಟೊಮೊಟೊ ಚೆನ್ನಾಗಿ ಬೇಗನೆ ಸಾಫ್ಟ್ ಆಗುತ್ತೆ. ತುಂಬ ಹೊತ್ತು ತಗೊಳ್ಳೋದಿಲ್ಲ, ಬೇಗ ಸಾಫ್ಟಾಗಿ ಬೇಯುತ್ತೆ. ಅದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಬಾಡಬೇಕದು, ಅಲ್ಲಿ ತನಕ ಫ್ರೈ ಮಾಡ್ಕೊತೀನಿ. ಈಗ ಆಗಿದೆ ಇದು. ಇದಕ್ಕೇ ನಾನು ಅಚ್ಕಾರದ ಪುಡಿ ಹಾಕ್ಕೊಂತೀನಿ. ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಹಸಿಮೆಣ್ಸಿಕಾಯಿ ಬೇಕಾದರೂ ಹಾಕೋಬೋದು, ಒಂದೆರಡು ಟೇಸ್ಟಿಗೋಸ್ಕರ ಅಷ್ಟೇ. ಈಗ 2 ಸ್ಪೂನು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಮನೇಲೇ ಮಾಡಿರೋದು ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ.
ನೀವು ಬೇಕು ಅಂದರೆ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಅಚ್ಕಾರದ ಪುಡಿ ಸ್ಕಿಪ್ ಮಾಡಿ. ಈಗ ನೋಡಿ, ಕಲ್ಲಲ್ಲಿ ರುಬ್ಕೊಂಡಿದ್ದೀನಿ ನಾನು, ರುಬ್ಬೋ ಕಲ್ಲಲ್ಲಿ. ನಾವೇನು ನೀರು ಹಾಕಿದ್ವಿ ಚಿಕನ್ಗೆ, ಆ ನೀರೆಲ್ಲ ಕುದ್ದು ಬಿಟ್ಟು ಹಿಂಗಿದೆ. ಈಗ ಅದಕ್ಕೆ ನಾನು ರುಬ್ಬಿರ್ತಕ್ಕಂಥ ಮಸಾಲಾನ ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಮಸಾಲ ತುಂಬ ಗಟ್ಟಿ ಇದೆ, ಕಲ್ಲಲ್ಲಿ ರುಬ್ಬಿರೋದು, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಚಿಕನ್ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದು ಒಂದು ಕುದಿ ಬರೋ ಅಷ್ಟು. ಈ ರೀತಿ ಮಾಡೋದ್ರಿಂದ ತುಂಬ ಟೇಸ್ಟ್ ಇರುತ್ತೆ. ಬಾಯ್ಲರ್ ಕೋಳಿ ಕೂಡ ನಾಟಿ ಕೋಳಿ ಅಷ್ಟೇ ಟೇಸ್ಟ್ ಕೊಡುತ್ತೆ. ನಾವು ಮಿಕ್ಸಿಲೆಲ್ಲ ಹಾಕೋದು ಇಷ್ಟು ಟೇಸ್ಟ್ ಬರೋದಿಲ್ಲ. ಹಾಗೆ ನಾನು ಕಾಯಿ ಮತ್ತು ಗಸಗಸೆನ ಮಿಕ್ಸಿಗೆ ಹಾಕಿ ಹಾಲು ಮಾತ್ರ ತಕ್ಕೊಂಡಿದ್ದೀನಿ. ಕಾಯಲ್ಲೂ ಒಂದು ಚಿಕ್ಕದೊಂದು ಗ್ಲಾಸ್ ಅಷ್ಟಿತ್ತು, ಅಷ್ಟು ಸಾಕಾಗುತ್ತೆ. ಕಾಯಿ ಪೂರ್ತಿ ರುಬ್ಬಿ ಹಾಕ್ತಾಯಿಲ್ಲ, ಕಾಯಿ ಗಸಗಸೆನ ರುಬ್ಬಿ ಅದನ್ನು ಹಾಲನ್ನು ಹಿಂಡ್ಕೊಂಡು ಹಾಕ್ತಾಯಿದ್ದೀನಿ. ಗಸಗಸೆ ನಾನು ಆಗಲೇ ಹಾಕಿರಲಿಲ್ಲ, ಇಲ್ಲಿ ಕಾಯಿ ಜೊತೆ ಹಾಕ್ಕೊಂಡು ಹಾಲನ್ನು ತೆಗೆದು ಹಾಕ್ತಾಯಿದ್ದೀನಿ. ಈ ಹಾಲು ಹಾಕೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ ಚಿಕನ್ನು, ಅದಕ್ಕೋಸ್ಕರ ಈ ರೀತಿ ಹಾಕ್ತೆ. ನೋಡಿ, ಇದು ತುಂಬ ಗಟ್ಟಿ ಇದೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕು. ನಾವು ಕಲ್ಲು ರುಬ್ಬಿದ್ವಲ್ಲ, ಆ ಕಲ್ಲನ್ನೆಲ್ಲ ತೊಳೆದ್ಬಿಟ್ಟು ಅದರಲ್ಲಿ ಮಸಾಲ ಇರುತ್ತೆ ಕಲ್ಲಲ್ಲೆಲ್ಲ ಸುತ್ತೂ ರುಬ್ಬಿದ್ದಾದಮೇಲೆ ಅದನ್ನೆಲ್ಲ ನೀರು ಹಾಕಿ ತೊಳ್ಕೊಂಡು ಒಂದು ಬೌಲಲ್ಲಿ ಎತ್ತಿಟ್ಕೊಂಡಿದ್ದೆ. ಈಗ ಆ ನೀರನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ ನೋಡಿ. ಮಸಾಲ ನೀರು ಕಲ್ಲಲ್ಲಿ ರುಬ್ಬಿರ್ತಕ್ಕಂಥದ್ದನ್ನೆಲ್ಲ ತೊಳ್ಕೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೀರನ್ನೆಲ್ಲನ. ನೀರನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಕುದಿ ಬಂದ ಮೇಲೆ ನೀವು ನೋಡ್ಕೊಳ್ಳಿ, ನಿಮಗೆ ಉಪ್ಪು ಖಾರ ಎಷ್ಟು ಬೇಕು ನೋಡಿಕೊಂಡು ಅದು ಈ ಹದದಲ್ಲಿ ಬೇಕಾದ್ರೆ ನೀವು ಸ್ವಲ್ಪ ಉಪ್ಪು ಸಾಲ್ಟೇಜ್ ಇದ್ದರೆ ಹಾಕ್ಕೋಬೋದು, ಖಾರ ಸಾಲ್ಟೇಜ್ ಇದ್ದರೂ ಹಾಕ್ಕೋಬೋದು. ನೀವು ಲೆಮನ್ ಏನಾದರೂ ಹಾಕ್ತೀರಾ ಅನ್ನೋದಾದರೆ ನಿಮಗೆ ಲೆಮನ್ ಹಾಕ್ಕೊಳ್ಳಿ. ನಾನಿಲ್ಲಿ ಲೆಮನ್ ಹಾಕ್ತಾಯಿಲ್ಲ, ನನಗೆ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಹಾಗಾಗಿ ನಾನಿಲ್ಲಿ ಲೆಮನನ್ನು ಯೂಸ್ ಮಾಡ್ತಾಯಿಲ್ಲ. ನೀವು ಬೇಕು ಅನ್ನೋದಾದರೆ ಲೆಮನನ್ನು ಯೂಸ್ ಮಾಡ್ಕೊಳ್ಳಿ. ಇದೇ ರೀತಿನ ನೀವು ನಾನಿವಾಗ ಏನೇನು ಪದಾರ್ಥಗಳನ್ನು ಯಾವ್ಯಾವ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೆ ಅದೇ ರೀತಿ ಹಾಕಿ ನೀವು ಚಿಕನ್ ಕರಿನ ಮಾಡಿ. ನಿಮಗೆ ಗ್ರೇವಿ ಇನ್ನೂ ಸ್ವಲ್ಪ ಬೇಕು ಅನ್ನೋದಾದರೆ ಇನ್ನು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ, ಆಗ ಗ್ರೇವಿ ಜಾಸ್ತಿ ಆಗುತ್ತೆ. ನಿಮಗೆ ತೆಳು ಬೇಕು ಅನ್ನೋದಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಗಟ್ಟಿ ಬೇಕು ಅನ್ನೋದಾದರೆ ಸ್ವಲ್ಪ ನೀರನ್ನು ಕಡಿಮೆ ಮಾಡ್ಕೊಳ್ಳಿ. ನನಗೀಗ ಇಷ್ಟು ಸಾಕು, ಇದೆಲ್ಲ ಕರೆಕ್ಟಾಗಿದೆ. ಒಂದು 5 ಮಿನಿಟು ಪ್ಲೇಟನ್ನು ಮುಚ್ಚಿ ಚೆನ್ನಾಗಿ ಕುದಿಸ್ಕೋಬೇಕು ಇದನ್ನು. ನಾನಿಲ್ಲಿ ಒಂದು 5 ಮಿನಿಟು ಕುದಿಸ್ತೀನಿ ಪ್ಲೇಟನ್ನು ಮುಚ್ಚಿ. ಇಲ್ಲಿ ನಾನು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿಲ್ಲ, ಓಪನ್ ಕುಕ್ಕರಲ್ಲಿ ಪ್ಲೇಟನ್ನು ಮುಚ್ಚಿ ಕುದಿಸ್ಕೊತಾ ಇದ್ದೀನಿ. ನಿಮಗೆ ಬೇಕು ಅನ್ನೋದಾದರೆ ನೀವು ಒಂದು ವಿಸಿಲನ್ನು ಬಿಟ್ಕೋಬೋದು. ಈಗ ನೋಡಿ, ತೋರಿಸ್ತೀನಿ ಯಾವ ರೀತಿ ಆಗಿದೆ ಅಂತ ನೋಡಿ.
ಅಷ್ಟೇ ಘಮ ಬರ್ತಾ ಇದೆ, ತುಂಬಾ ಘಮ ಬರ್ತಾ ಇದೆ. ನಾಟಿ ಕೋಳಿ ಮಾಡಿದಷ್ಟು ಘಮ ಬರ್ತಾ ಇದೆ. ಸ್ನೇಹಿತರೆ, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಈ ರೆಸಿಪಿ ಯಾರಿಗೆಲ್ಲ ಇಷ್ಟ ಆಯಿತು, ನೀವು ಒಂದ್ಸಾರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂತು ಅಂತನ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಒಂದು ಲೈಕ್ ಕೂಡ ಕೊಟ್ಟು ಶೇರ್ ಮಾಡಿ ಸ್ನೇಹಿತರೆ. ಈಗ ಆಗಿದೆ, ಒಂದು ಬೌಲಲ್ಲಿ ಸರ್ವ್ ಮಾಡ್ಕೊತಾ ಇದ್ದೀನಿ. ಈ ಕರಿ ಚಪಾತಿ, ಇಡ್ಲಿ, ದೋಸೆ, ಅನ್ನ, ಮುದ್ದೆ ಎಲ್ಲದಕ್ಕೂ ಹೊಂದುವಂಥ ಕರಿಯಾಗಿರುತ್ತೆ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿದರೆ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.
ಕೇಕ್ ಇದು ಕೇಕಾ? ಕಾಫಿ ನಾಳು.